Belagavi.
Microfinance ಕಿರುಕುಳಕ್ಕೆ ಕೇಂದ್ರವೇ ಕಾರಣ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ AS Ponnanna. ಕೇಂದ್ರದ ಆರ್ಥಿಕ ನೀತಿಗಳೇ ಕಿರುಕುಳಕ್ಕೆ ಕಾರಣ ಅಂತ ಆರೋಪ ಮಾಡ್ತಾ ಇದ್ದಾರೆ. ನಬಾರ್ಡ್ನಲ್ಲಿ ರಾಜ್ಯಕ್ಕೆ ಬರಬೇಕಾಗಿದ್ದ ಅನುದಾನ ಕಡಿತ ಆಗಿದೆ. ನಬಾರ್ಡ್ ಕೊಡ್ತಾ ಇದ್ದ 16.5 ಲಕ್ಷ ಕೋಟಿ 2.5 ಲಕ್ಷ ಕೋಟಿಗೆ ಇಳಿಕೆ ಆಗಿದೆ. ಅನುದಾನ ವಾಪಸ್ ಕೊಡಿ ಅಂತ ಹೇಳಿದ್ರು ಮೋದಿ ಸ್ಪಂದಿಸಿಲ್ಲ. ನಬಾರ್ಡ್ ಅನುದಾನ ಕಡಿತದಿಂದ ರೈತರಿಗೆ ಸಾಲ ದೊರೀತಾ ಇಲ್ಲ. ರೈತರಿಗೆ ಕೊಡುವ ಆರ್ಥಿಕ ನೆರವನ್ನ ಕೇಂದ್ರ ಕಡಿತ ಮಾಡಿದೆ. ಈ ಮೂಲಕ ಮೈಕ್ರೋ ಫೈನಾನ್ಸ್ಗಳಿಗೆ ಬೆಂಬಲ ನೀಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ AS Ponnanna.
Micro ಫೈನಾನ್ಸಿಂಗು ಎರಡು ಥರ ಇದೆ. ಒಂದು ಅಧಿಕೃತವಾಗಿ RBIನವರಿಂದ ಲೈಸೆನ್ಸ್ ಪಡ್ಕೊಂಡಿರುವಂಥವ್ರು, ಲೈಸೆನ್ಸ್ ಪಡ್ಕೊಂಡು ಬ್ಯಾಂಕ್ಗಳಿಂದ ಅವ್ರಿಗೆ ಸಹಾಯ ಸಿಗ್ತದೆ, ಯಾರು microfinance ಮಾಡ್ತಾ ಇರುವಂಥವ್ರಿಗೆ ಸಹಾಯ ಸಿಗ್ತದೆ. ನಬಾರ್ಡ್ನಲ್ಲಿ ಬರಬೇಕಾಗಿರುವಂಥ 16.5 ಲಕ್ಷ ಕೋಟಿ ಏನು ಕೊಡ್ತಾಯಿದ್ರು ಅದನ್ನು ಕಡಿತ ಮಾಡಿ 2.5 ಲಕ್ಷ ಮಾಡಿದ್ದಾರೆ. ನಾವು ಮುಖ್ಯಮಂತ್ರಿಗಳ ಜೊತೆ ನಾನು ಕೂಡ ಹೋಗಿದ್ದೆ, ಆರ್ಥಿಕ ಸಚಿವರನ್ನ ಭೇಟಿ ಮಾಡಿ ನಬಾರ್ಡ್ಗೆ ಮಾಡಿರೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿರುವಂಥ ರೈತರಿಗೆ 4% ಬಡ್ಡಿನಲ್ಲಿ ದರದಲ್ಲಿ ಸಿಗ್ತಾ ಇದ್ದಂಥ ಸಾಲ ಅದು ಸಿಗ್ತಾ ಇಲ್ಲ, ಸಿಗಲ್ಲ ಅಂಥೇಳಿ ಅವ್ರಿಗೆ ಮನವಿಯನ್ನು ಮಾಡಿದ್ವಿ. ಆದರೂ ಕೂಡ ಅವರು ಯಾವುದೇ ರೀತಿ ಪ್ರತಿಕ್ರಿಯೆ ಮಾಡಿಲ್ಲ ಮತ್ತು ಪ್ರಧಾನಮಂತ್ರಿಯನ್ನು ಭೇಟಿ ಮಾಡಿ ಕೂಡ ಮನವಿಯನ್ನು ಮಾಡಿದ್ವಿ. ಕೇಂದ್ರ ಸರ್ಕಾರದವರು ಆರ್ಥಿಕವಾಗಿ ಯಾವ ರೈತರಿಗೆ ಕೊಡುವಂಥ ನೆರವು ಏನಿದೆ ಸಾಲದ ರೂಪದಲ್ಲಿ ಅದನ್ನು ಕಡಿತ ಮಾಡಿದ್ದಾರೆ. ಈ ರೀತಿಯಾದಂಥ ಅಧಿಕೃತವಾಗಿ ನೋಂದಣಿಯಾಗಿರುವಂಥ ಮೈಕ್ರೋ ಫೈನಾನ್ಸಿಂಗ್ ಕಂಪನಿಗಳಿಗೆ RBI ಮೂಲಕ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಇದು ಆಗ್ತಾ ಇರುವಂಥದ್ದು. ಮತ್ತು ಈ ಮೀಟ್ರ್ ಬಡ್ಡಿ ಓಡಿಸೋರು ಅವ್ರ ಅಪರಾಧಿಗಳು, ಅವ್ರ ಮೇಲೆ ಕ್ರಮ ಖಂಡಿತವಾಗಿ ಜರುಗಿಸ್ತೀವಿ ನಾವು. ಅದು ಬೆಳಗ್ಗೆ ತಗೊಳ್ಳೋದು, ಸಾಯಂಕಾಲ ಕೊಡೋದು ಮೀಟ್ರ್ ಬಡ್ಡಿ ಅಂತ ಹೇಳ್ತಾರೆ. ಆದರೆ ಮೈಕ್ರೋ ಫೈನಾನ್ಸಿಂಗನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಇವತ್ತು ದೇಶದಲ್ಲಿರುವಂಥ ಆರ್ಥಿಕ ಪದ್ಧತಿ ಏನು ತಿದ್ದುಪಡಿ ಏನು ಮಾಡಿದ್ದಾರೆ ಈ ಸರ್ಕಾರ, ಕೇಂದ್ರ ಸರ್ಕಾರ, ಅದೇ ಕಾರಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.